ಮಾನ್ಯ ಸರ್ಕಾರದ ಹಿರಿಯ ಅಧಿಕಾರಿಗಳಾದಂಥ ಅತೀಕ್ ಸರ್ ಅವರೇ, ಸಂಘಟನೆಯ ಎಲ್ಲ ಮುಖ್ಯಸ್ಥರೇ, ಅದೇ ರೀತಿ ಮಹಿಳಾ ಮಕ್ಕಳ ಅಭಿವೃದ್ಧಿ ಇಲಾಖೆಯ ನಮ್ಮ ಸೆಕ್ರೆಟರಿಗಳಾದಂಥ ಪ್ರಕಾಶ್ ಅವರೇ, ಡೈರೆಕ್ಟರ್ ಆದಂಥ ಸಿದ್ದೇಶ್ ಅವರೇ, ನಿಶ್ಚಲ್ ಅವರೇ, ವರಲಕ್ಷ್ಮಿ ಅವರೇ ಮತ್ತು ಮಾಧ್ಯಮದ ಎಲ್ಲ ಸಹೋದರರು, ತಮ್ಮ ಹೋರಾಟವನ್ನು ಸರ್ಕಾರ ಬಹಳಷ್ಟು ಹತ್ತಿರದಿಂದ ಗಮನಿಸ್ತಾ ಇದೆ. ನಿನ್ನೆ ನಾನಿಲ್ಲಿ ಬಂದು ತಮ್ಮೆಲ್ಲರ ಒಂದು ಹೋರಾಟಕ್ಕೆ ಕಿವಿಯನ್ನು ಕೊಟ್ಟು ತಮ್ಮ ಧ್ವನಿಯಾಗಿ ನಾನು ನಿಲ್ತೀನಿ ಅಂತ ಭಾಷೆಯನ್ನು ಕೊಟ್ಟು ಹೋಗಿದ್ದು. ಅದೇ ರೀತಿ ಇವತ್ತು ನಿನ್ನೆ ಸಾಯಂಕಾಲ ಮಾನ್ಯ ಮುಖ್ಯಮಂತ್ರಿಗಳನ್ನು ಇಲ್ಲಿಂದ ಸೀದಾ ಅವರ ಹತ್ರ ಹೋಗಿ ಅವರಿಗೆ ಮನವರಿಕೆ ಮಾಡಿ ತಮ್ಮ ಕೂಗನ್ನು ಅವ್ರಿಗೆ ಹೇಳಿದ ಮೇಲೆ ಇವತ್ತು ಮಧ್ಯಾಹ್ನ ಕ್ಯಾಬಿನೆಟ್ ಮೀಟಿಂಗ್ ಆದಮೇಲೆ ಒಂದು ನಮ್ಮ ಇಲಾಖೆ ಹಾಗೂ ಪ್ರೈಮರಿ ಎಜುಕೇಷನ್ ಇಲಾಖೆಯವರ ಮಂತ್ರಿಗಳು ಮತ್ತು ಅಧಿಕಾರಿಗಳ ಒಂದು ಸಭೆಯನ್ನು ಏರ್ಪಾಡು ಮಾಡಬೇಕು ಅಂತ ಹೇಳಿ ಅತೀಕ್ ಸರ್ ಅವರಿಗೆ ನಿನ್ನೆ ಅವರು ಸೂಚನೆ ಕೊಟ್ಟಿದ್ದರು. ಅದೇ ರೀತಿ ಇವತ್ತು ನಮ್ಮ ಕ್ಯಾಬಿನೆಟ್ ಮೀಟಿಂಗ್ ಮುಗಿದ ಮೇಲೆ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬ್ರ ಒಂದು ಚೇಂಬರ್ನಲ್ಲಿ ಸುಮಾರು 1 ಗಂಟೆ ಕಾಲ ಚರ್ಚೆ, ಅದು ಚರ್ಚೆ ಅನ್ನೋದಕ್ಕಿಂತ ದೊಡ್ಡ ಯುದ್ಧನೇ ಅಂತ ಹೇಳ್ಬೋದು. ನಾವು ಹೆಣ್ಮಕ್ಳು ಅಷ್ಟು ಈಸಿಯಾಗಿ ಬಿಟ್ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಅದರಲ್ಲೂ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಒಬ್ಬ ಸಚಿವೆಯಾಗಿ ನಿಜವಾಗ್ಲೂ ಸಮಾಜದ, ರಾಜ್ಯದ ಸೇವೆಯನ್ನು ಮಾಡುವಂಥ ಈ ಒಂದು ಸಂದರ್ಭದಲ್ಲಿ ನಮ್ಮ ಅಸ್ತಿತ್ವಕ್ಕಾಗಿ ಹೋರಾಟ ಮಾಡುವಂಥ ಈ ಒಂದು ಸಂದರ್ಭವನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಬಹಳಷ್ಟು ಚೆನ್ನಾಗಿ ಮನವರಿಕೆಯನ್ನು ಮಾಡಿಕೊಟ್ಟಿದ್ದೇವೆ. ಅವರು ಕೂಡ ಈ ಎಲ್ಲ ಸಮಸ್ಯೆಗಳ ಬಗ್ಗೆ ಕುಲಂಕುಷವಾಗಿ ಚರ್ಚೆಯಲ್ಲಿ ಪಾಲ್ಗೊಂಡು ನಾಳೆ ಮಧ್ಯಾಹ್ನ ಅತೀಕ್ ಸರ್ ಅವರ ಒಂದು ಚೇರ್ಮನ್ಶಿಪ್ನಲ್ಲಿ, ಅವರ ಒಂದು ನೇತೃತ್ವದಲ್ಲಿ ಎರಡೂ ಇಲಾಖೆ, ನಮ್ಮ ಇಲಾಖೆ ಆಗಿರ್ಬೋದು ಅಥವಾ ಶಿಕ್ಷಣ ಇಲಾಖೆಯ ಅಧಿಕಾರಿಗಳ ಜೊತೆಯಲ್ಲಿ ನಾಳೆ ಒಂದು ಮೀಟಿಂಗನ್ನು ಈಗಾಗಲೇ ಅಫಿಷಿಯಲ್ ಆಗಿ ಕರೆದಿದ್ದಾರೆ. ಆ ಮೀಟಿಂಗ್ನಲ್ಲಿ ಎರಡೂ ಇಲಾಖೆಯವರು ಕೂತ್ಕೊಂಡು ನಮ್ಮ ಅಂಗನವಾಡಿಯ ಅಸ್ತಿತ್ವಕ್ಕೆ ಧಕ್ಕೆ ಬಾರದ ಹಾಗೆ ಮತ್ತು ಮಕ್ಕಳ ವಿದ್ಯಾಭ್ಯಾಸ ಕೂಡ ಒಳ್ಳೆ ರೀತಿ ಆಗಬೇಕನ್ನುವಂಥ ಎರಡೂ ಪ್ರಯತ್ನ. ಯಾಕಂದರೆ ಸರ್ಕಾರದ ಎರಡು ಭಾಗಗಳು, ನಾವು ಆಗಿರ್ಬೋದು ಅಥವಾ ನಮ್ಮ ಶಿಕ್ಷಣ ಇಲಾಖೆ ಆಗಿರ್ಬೋದು. ನಮ್ಮ ಉದ್ದೇಶ ಏನು? ಒಳ್ಳೆಯ ಸಮೃದ್ಧ ದಷ್ಟ ಪುಷ್ಟ ಮಗು ಜೊತೆಯಲ್ಲಿ ಶಿಕ್ಷಣ. ಅವರ ಉದ್ದೇಶ ಏನು? ಒಳ್ಳೆಯ ಶಿಕ್ಷಣ. ಎರಡೂ ಉದ್ದೇಶಗಳು ಒಂದೇ ಆಗಿರೋದ್ರಿಂದ ಆದರೆ ನಮ್ಮ ಅಂಗನವಾಡಿಗೆ ಧಕ್ಕೆ ಬಾರದ ಹಾಗೆ ಇಲಾಖೆ ಅಧಿಕಾರಿಗಳು ನಾಳೆ ಮೀಟಿಂಗನ್ನು ಮಾಡ್ತಾರೆ. ತಾವ್ಯಾರೂ ಆತಂಕ ಪಡೋದು ಬೇಡ. ಮಾನ್ಯ ಮುಖ್ಯಮಂತ್ರಿಗಳು ಈಗಾಗಲೇ ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ನನಗೆ ಭರವಸೆ ಇದೆ, ನಮ್ಮ ಇಂಟಿಗ್ರಿಟಿಯನ್ನು ನಾವು ಉಳಿಸ್ಕೊಳ್ತೀವಿ. ಅದೇ ಪ್ರಕಾರ ನಾಡಿದ್ದು ಸೋಮವಾರ ದಿನ, ನಾಡಿದ್ದಂದರೆ ಸೋಮವಾರ ಮಾನ್ಯ ಮುಖ್ಯಮಂತ್ರಿಗಳು ನಾಳೆ ಅಧಿಕಾರಿಗಳ ಒಂದು ಮೀಟಿಂಗ್ ಆದಮೇಲೆ ಸೋಮವಾರ ದಿನ ಮತ್ತೆ ನಮ್ಮನ್ನೆಲ್ಲರನ್ನು ಇಲಾಖೆಯ ಮಂತ್ರಿಗಳನ್ನು, ಅಧಿಕಾರಿಗಳನ್ನು, ಜೊತೆಯಲ್ಲಿ ಯೂನಿಯನ್ದ ಮುಖ್ಯಸ್ಥರನ್ನು ಕರೆದು ಮತ್ತೆ ಸೋಮವಾರ ಒಂದು ಮೀಟಿಂಗ್ ಮಾಡೋಣ ಅಂತ ನಮಗೆ ಹೇಳಿ ಕಳಿಸಿದ್ದಾರೆ. ದಯಮಾಡಿ ರಾಜ್ಯದ ಮೂಲೆ ಮೂಲೆಯಿಂದ ನೀವೆಲ್ಲ ಬಂದಿದ್ದೀರಾ. ನನಗೆ ನಿಜವಾಗ್ಲೂ ರಾತ್ರಿ ಭಾಳ ಕೆಟ್ಟ ಅನ್ನಿಸ್ತಾ ಇತ್ತು, ಹೆಣ್ಮಕ್ಳು ಅಷ್ಟು ದೂರದಿಂದ ಬಂದಿದ್ದಾರೆ, ಒಬ್ಬ ಇಲಾಖೆ ಮಂತ್ರಿಯಾಗಿ ನಾನು ಅವ್ರ ಜೊತೆ ಕೂತ್ಕೊಳ್ಬೇಕಾಗಿತ್ತು, ನಾನೇನು ಮನೆಯಲ್ಲಿ ಮಾಡ್ತಾ ಇದ್ದೀನಿ ಅಂತ. ಈ ಮಳೆಯಲ್ಲಿ, ಬಿಸಿಲಲ್ಲಿ, ಚಳಿಯಲ್ಲಿ ಮನೆಯಲ್ಲಿ ಎಲ್ಲ ಜವಾಬ್ದಾರಿಯನ್ನು ಬಿಟ್ಟು ತಾವಿಲ್ಲಿ ಬೆಂಗಳೂರಿಗೆ ಬಂದಿದ್ದೀರಾ. ದಯಮಾಡಿ ನಿಮ್ಮ ಕೂಗು ನಿಮ್ಮ ಧ್ವನಿಯಾಗಿ ನಾನು ಕೆಲಸ ಮಾಡ್ತೀನಿ. ಖಂಡಿತವಾಗ್ಲೂ ನಿಮಗೆ ಭರವಸೆಯನ್ನು ಕೊಡ್ತೀನಿ. ಈ ಒಂದು ಹೋರಾಟವನ್ನು ತಾವು ಶಾಂತಿಯುತವಾಗಿ ಏನು ಮಾಡ್ತಾ ಇದ್ದೀರಾ, ಇದಕ್ಕೆ ಖಂಡಿತ ಫಲ ಸಿಕ್ಕೇ ಸಿಕ್ಕುತ್ತೆ. ಇದನ್ನು ಇಲ್ಲಿಗೆ ಕೈ ಬಿಡಬೇಕು. ಸೋಮವಾರ ಒಂದು ತಾತ್ವಿಕ ಒಂದು ಅಂತ್ಯಕ್ಕೆ ಈ ಒಂದು ಹೋರಾಟವನ್ನು ನಾವು ತೆಗೆದುಕೊಂಡು ಹೋಗ್ತೀವಿ ಅಂತ ಭರವಸೆ ಕೊಟ್ಟು ನನ್ನ ಮಾತನ್ನು ಮುಗಿಸ್ತೀನಿ.